ಅಭಿನಯ ಸರಸ್ವತಿ ಹಿರಿಯ ನಟಿ ಬಿ ಸರೋಜಾದೇವಿ ಅವರು ನಿಧನರಾಗಿದ್ದಾರೆ. ಬೆಂಗಳೂರಿನ ಮಲ್ಲೇಶ್ವರಂ ನಿವಾಸದಲ್ಲಿ ನೀರವ ಮೌನ ಆವರಿಸಿದೆ. ಹಲವು ಹಿರಿಯ ನಟರಿಂದ ಪಾರ್ಥಿವ ಶರೀರದ ದರ್ಶನವನ್ನ ಪಡ್ಕೊಳ್ಳಾಗ್ತಾ ಇದೆ. ಈಗಾಗಲೇ ನಟ ಜಗ್ಗೇಶ್ ಹಾಗೂ ನಟ ಉಪೇಂದ್ರ ಅವರು ಅಂತಿಮ ದರ್ಶನವನ್ನ ಪಡ್ಕೊಂಡಿದ್ದಾರೆ. ಅಂತ್ಯಕ್ರಿಯೆಯಲ್ಲೂ ಕೂಡ ಭಾಗಿಯಾಗ್ತಾರೆ ಅನ್ನೋದ್ರ ಬಗ್ಗೆ, ಜೊತೆಗೆ ಅಂತ್ಯಕ್ರಿಯೆ ಎಷ್ಟೊತ್ತಿಗೆ ಏನು ಅದೆಲ್ಲದ್ರ ಬಗ್ಗೆ ಕೂಡ ಕುಟುಂಬ ಕುಟುಂಬಸ್ಥರ ಜೊತೆಗೆ ಚರ್ಚೆ ಆಗ್ತಾ ಇದೆ. ಕೊಡಿಗೆಹಳ್ಳಿಯ ತೋಟದ ಮನೆಯಲ್ಲಿ ಅಂತ್ಯಕ್ರಿಯೆ ಆಗುತ್ತೆ ಅನ್ನೋದು ಗೊತ್ತಾಗ್ತಾ ಇದೆ. ಆದರೆ ಎಷ್ಟು ಗಂಟೆಗೆ, ಏನು ಸಿದ್ಧತೆ, ಮತ್ತು ಯಾರಾದರೂ ಅವರನ್ನು ನೋಡೋದಕ್ಕೆ ಅಂತ ತುಂಬ ದೂರದಿಂದ ಬರೋರಿದ್ದಾರಾ, ಕಾಯಬೇಕಾ, ಅದೆಲ್ಲದ್ರ ಬಗ್ಗೆ ಕೂಡ ಇನ್ನೂ ಮಾಹಿತಿ ಗೊತ್ತಾಗಬೇಕಿದೆ. ಚರ್ಚೆ ಆಗ್ತಾ ಇದೆ ಅದ್ರ ಬಗ್ಗೆ, ಕುಟುಂಬಸ್ಥರು ಚರ್ಚೆ ಮಾಡ್ತಾ ಇದ್ದಾರೆ. ಯಾರ್ಯಾರು ಎಲ್ಲೆಲ್ಲಿದ್ದಾರೆ, ದೂರದಲ್ಲಿ ಯಾರಾದರೂ ಇದ್ದಾರಾ, ಬಂದು ನೋಡಲೇಬೇಕು ಅನ್ನುವಂಥವ್ರು. ಸರೋಜಮ್ಮ ಅವರ ನಿಧನದಿಂದಾಗಿ ಚಿತ್ರರಂಗ ಬಡವಾಗಿದೆ. ಒಂದು ಹಿರಿಯ ಕೊಂಡಿ ಕಳಚಿದೆ. ನಟ ಜಗ್ಗೇಶ್ ಹಾಗೂ ನಟ ಉಪೇಂದ್ರ ಇಬ್ಬರು ಕೂಡ ಈಗಾಗಲೇ ಸರೋಜಮ್ಮ ಅವರ ಅಂತಿಮ ದರ್ಶನವನ್ನ ಪಡ್ಕೊಂಡಿದ್ದಾರೆ. ಇವರಿಬ್ಬರು ಕೂಡ ಮಾತನಾಡಿದ್ದಾರೆ. ಪರಿಪೂರ್ಣ ಜೀವನ ನಡೆಸಿರುವಂಥ ಅಮ್ಮರ ಅಮ್ಮನ ಜೀವನ ನಿಜಕ್ಕೂ ಕೂಡ ಸಾರ್ಥಕ ಜೀವನ ಅಂತೇಳಿ ಉಪೇಂದ್ರ ಅವರು ಕೂಡ ರಿಯಾಕ್ಟ್ ಮಾಡಿದ್ದಾರೆ.
ನನ್ನ ಜೀವನದಲ್ಲಿ ಅವರ ಇದು ಅಂದರೆ ಸುಮಾರು ಮೂವತ್ತು ವರ್ಷದ ಹಿಂದೆ, ಇಪ್ಪತ್ತೈದು ಮೂವತ್ತು ವರ್ಷ ಎ ಪಿಕ್ಚರು ಅವ್ರು ನಾನು ಫಸ್ಟು ನೋಡಿದ್ದೆ. ಎ ಸೆನ್ಸಾರ್ ಆಗಿರಲಿಲ್ಲ, ಸೆನ್ಸಾರ್ ಪ್ರಾಬ್ಲಮ್ ಆಗಿ ರಿವೈಸಿಂಗ್ ಕಮಿಟಿಗೆ ಹೋಗಿತ್ತು. ರಿವೈಸಿಂಗ್ ಕಮಿಟಿಗೆ ಪ್ರೆಸಿಡೆಂಟ್ ಅಮ್ಮ. ನನಗೆ ಭಯ ಹೊರಗಡೆ, ಓ ಹೆಂಗೋ ಅವ್ರಿಗೂ ಇಷ್ಟ ಆಗಿಲ್ಲ, ಯಾರಿಗೂ ಇಷ್ಟ ಆಗ್ತಿಲ್ಲ ಪಿಕ್ಚರು, ಮೋಸ್ಟ್ಲಿ ಇವ್ರಿಗೂ ಇಷ್ಟ ಆಗುತ್ತೋ ಇಲ್ವೋ ಅಂತ. ಬಟ್ ಅವರು ನನ್ನ welcome ಮಾಡಿದ್ದು ಇವತ್ತು ಮರೆಯೋಕ್ಕೆ ಸಾಧ್ಯ ಇಲ್ಲ. ಫಸ್ಟ್ ಟೈಮ್ ಅವ್ರು ನೋಡಿದ್ದೆ, ಕ್ಲಾಪ್ಸ್ ಹೊಡೆದು ಒಳಗೆ ಕರೆದು ಅವರೇ ನನ್ನ ಪರವಾಗಿ ಆರ್ಗ್ಯುಮೆಂಟ್ ಮಾಡಿ ಪಿಕ್ಚರ್ನ ಸೆನ್ಸಾರ್ ಮಾಡಿಕೊಟ್ರು. ಮತ್ತೆ ಮನೆಗೆ ಬಂದಿದ್ದೆ, ತುಂಬ ಅಪ್ರಿಷಿಯೇಟ್ ಮಾಡೋರು. ಅವತ್ತಿಂದ ಒಂಥರ ನಮ್ಮ ಫ್ಯಾಮಿಲಿ ಫ್ರೆಂಡ್ ಥರ. ಅವ್ರ ಮಗಳು ಇಂದು ಅಂತ, ಆಮೇಲೆ ಗೌತಮ್ ಅಂತ ಅವ್ರ ಮಗ, ಆಮೇಲೆ ಸಮರ್ಥ್ ಅಂತ ಅವರ ಅಳಿಯ, ಇವರೆಲ್ಲ ನಮಗೆ ಫ್ಯಾಮಿಲಿ ಫ್ರೆಂಡ್ ಥರ. ಸೊ ಅವರೇ ನಮ್ಮನ್ನು ಸದಾಶಿವನ ಕರ್ಕೊಂಬರೋ ಕಾರಣನೂ ಅವರೇ. ಅವರೇ ಮನೆ ನೋಡಿ ಬನ್ನಿ ಅಂತೇಳಿ ತೋರಿಸಿ ಮಾಡಿದ್ದು. ತುಂಬ ಅವ್ರ ಇಡೀ ಫ್ಯಾಮಿಲಿನೇ ನಮ್ಗೆ ತುಂಬ ಕ್ಲೋಸ್ ಆ್ಯಕ್ಚುಲಿ. ಏನೋ ಪರಿಪೂರ್ಣ ಜೀವನ ನಡೆಸಿದ್ದಾರೆ, ಏನೋ ಆ ದೇವರು ಅವ್ರನ್ನ ಕರ್ಕೊಂಡಿದ್ದಾರೆ. ಇನ್ನೊಂದು ಒಳ್ಳೆ ಜನ್ಮ ಕೊಟ್ಟು ಇನ್ನೊಂದು ಶ್ರೇಷ್ಠ ಕಲಾವಿದರು ಇನ್ನೇನೋ ಆಗಿ ಹುಟ್ಟಲಿ ಅವರು. ಅವ್ರ ಮನೆಯವ್ರಿಗೆಲ್ಲ ಈ ಅವ್ರನ್ನ ಈ ಲಾಸ್ನ ತುಂಬಿಕೊಳ್ಳೋ ಶಕ್ತಿ ಕೊಡಲಿ ಅಂತ ಕೇಳ್ಕೊತೀನಿ ಅಷ್ಟೆ.
ಈಗ ಪ್ಯಾನ್ ಇಂಡಿಯಾ ಅನ್ನೋ ಸಂಸ್ಕೃತಿ ಸರ್, ಸಾವಿರದ ಒಂಬೈನೂರ ಅರವತ್ತರಲ್ಲಿ ಎಲ್ಲ ಭಾಷೆಯಲ್ಲೂ ಸೈ ಅನ್ಸ್ಕೊಂಡ್ರು.
ಎಲ್ಲ ಅದೇ ಅದೆಲ್ಲ ಗೋಲ್ಡನ್ ಡೈಮಂಡ್ ಎರ ಅವ್ರದ್ದು, ಅವರೆಲ್ಲ ನೋಡಿರೋದು.
ಸರ್, ಕನ್ನಡದ ಫಸ್ಟ್ ಲೇಡಿ ಸೂಪರ್ ಸ್ಟಾರ್ ಅಂತಾನೆ ಹೆಸರಾಗಿರುವಂಥ ನಟಿ.
ಹೌದೌದು ಹೌದು ಹೌದು ಹೌದು. ಅಯ್ಯೋ, ಭಾಳ ದೊಡ್ಡ ವ್ಯಕ್ತಿ. ನಾವೆಲ್ಲ ಭಾಳ ಚಿಕ್ಕವರು ಅವ್ರ ಬಗ್ಗೆ ಮಾತಾಡೋದಕ್ಕೆ. ತುಂಬ ನನಗೆ ಬೆಳಿಗ್ಗೆನೇ ಗೊತ್ತಾಯಿತು ಸ್ವಲ್ಪ. ಹಾಂ, ಅವರು ಅವ್ರ ಮಗ ಅಳಿಯ ಏನೋ ಅವ್ರ ಮಗಳು ಅಳಿಯ ದುಬೈಗೆ ಹೋಗಿದ್ರು. ನಾನು ಏನು ಅಲ್ಲಿಂದ ಫೋನ್ ಮಾಡ್ತೀರಾ ಅಂದ್ಕೊಂಡೆ, ನೋಡಿದ್ರೆ ಇಲ್ಲ ಬೆಳಿಗ್ಗೆ ಬಂದಿದ್ದೀವಿ ಇಲ್ಲಿ, ಇಲ್ಲಿ ಬಂದ ಕೂಡಲೇ ಹಿಂಗಾಯಿತು ಅಂದರು. ಒಂದು ಎಂಟು ಒಂಬತ್ತು ಗಂಟೆಗೇನೋ ಹಿಂಗಾಗಿದೆ. ನನ್ನ ಜೀವನದಲ್ಲಿ ಅವರ ಇದು ಅಂದರೆ ಸುಮಾರು ಮೂವತ್ತು ವರ್ಷದಿಂದ, ಇಪ್ಪತ್ತೈದು ಮೂವತ್ತು ವರ್ಷ ಎ ಪಿಕ್ಚರು ಅವ್ರು ನಾನು ಫಸ್ಟು ನೋಡಿದ್ದೆ. ಎ ಸೆನ್ಸಾರ್ ಆಗಿ.
ಮಾತಾಡೋದು ಒಂದು ಭಾಳ ದೊಡ್ಡ ಸಂತೋಷ ನನಗೆ. ಸೊ ಹಾಗಾಗಿ ನಾವು ಒಂದು ಭಾಳ ಮಧುರವಾದ ಸಮಯಗಳನ್ನ ಅವ್ರ ಜೊತೆ ನಾನು ಕಳೆದಿದ್ದೀನಿ, ಸುಮಾರು ಒಂದು ಇಪ್ಪತ್ತೈದು ವರ್ಷ. So still lot of stories ಎಲ್ಲ ಸಿನಿಮಾ ಬಗ್ಗೆ, ಅವ್ರು ಬಂದ ದಾರಿ. ಆಮೇಲೆ ಪರ್ಸ್ನಲಾಗಿ ನನ್ನ ಸಿನಿಮಾಗಳು ಬಂದಾಗ ಫೋನ್ ಮಾಡೋದು, ಟಿ ವಿನಲ್ಲಿ ಯಾವ್ದಾರು ಬಂದಾಗ ಫೋನ್ ಮಾಡಿ ಭಾಳ ಅಪ್ರಿಷಿಯೇಟ್ ಮಾಡುವಂಥದ್ದು. ಅಂಥ ಒಂದು ದೊಡ್ಡ ಹೆಂಗಸು ಅವರು. ಒಂದು ಗ್ರಾಮೀಣ ಭಾಗದಿಂದ ಬಂದು ಇವತ್ತು ಇಡೀ ಭಾರತದಲ್ಲಿ ಎಲ್ಲ ಸೂಪರ್ ಸ್ಟಾರ್ಸ್ಗಳ ಜೊತೆ ಆ್ಯಕ್ಟ್ ಮಾಡಿದಂಥವ್ರು. ಅದು ವಿಶೇಷವಾಗಿ ಎಮ್ ಜಿ ಆರ್ ಮತ್ತು ಅವರ ಪೇರು ಮತ್ತು ಇಲ್ಲಿ ರಾಜ್ಕುಮಾರ್ ಮತ್ತು ಅವರ ಪೇರು ಅವಿಸ್ಮರಣೀಯ. ಅಂಥ ಅದ್ಭುತವಾದಂಥ ನಟಿ ಅವರು. ತುಂಬ ಜೀವನ ನಡೆಸಿದ್ದಾರೆ. ಅನನ್ಯವಾದಂಥ ಶಿವನ ಭಕ್ತಿ ಆಕೆ. ಅವರು ನನಗೆ ಕರೆದು ಒಂದು ದಿನ ಕೇಳಿದ್ದೇನು ಅಂದರೆ,
ಅಂತ. ಯಾಕಂದರೆ ಯಾವುದೇ ಕಲಾವಿದ ಅಥವಾ ಯಾವುದೇ ಕಲಾವಿದೆ ಅವರ ಜೀವಿತಾವಧಿಯಲ್ಲಿ ಮಾಡಿರೋ ಕೆಲಸಗಳನ್ನು ನಾವು ಪರದೆಯಲ್ಲಿ ನೋಡ್ಬೋದು, ಅವರ ದನಿ ಕೇಳಬಹುದು, ಅವರ ರೂಪ, ಅವರ ನಟನೆ ಎಲ್ಲ ನಮ್ಮ ಸಮಾಜದಲ್ಲಿ ಚಿರಪರಿಚಿತ ಆಗ್ಬಿಟ್ಟಿರುತ್ತೆ ಅವ್ರು ಮಾಡೋ ಸಿನಿಮಾ ಮುಖಾಂತರ. ಅದು ಕಲೆಗಿರೋ ಪವರು. ಆಗಿನ ಕಾಲಕ್ಕೆ ಹಲವಾರು ರಾಜ್ಯಗಳನ್ನು ಸುತ್ತಾಡಿ, ಹಲವಾರು ಭಾಷೆಗಳಲ್ಲಿ ನಟಿಸಿ, ಹಲವಾರು ಸಮಾಜಗಳನ್ನು ಅವ್ರದ್ದೇ ಆದ ರೀತಿಯಲ್ಲಿ ತಲುಪಿದಂಥ ಮಹನೀಯ ನಟಿಯವರು, ಹಿರಿಯರು. ತುಂಬ ಗೌರವ ಅವರು ಅಂದರೆ. ಸಿಕ್ಕಿದಾಗೆಲ್ಲ ಹೀಗೆ ಒಂದು ತಮಾಷೆ ಇಲ್ಲಿ ಮಾತಾಡಿಸ್ತಿದ್ರು, ತಲೆ ತಲೆ ಮೇಲೆ ಹೀಗೆ ತಟ್ತಾಯಿದ್ರು ಅವರು. ತುಂಬ ತುಂಬ ಸಂತೋಷ ಮತ್ತು ತುಂಬ ಚೈತನ್ಯ ತುಂಬಿದಂಥ ಒಂದು ವ್ಯಕ್ತಿತ್ವ. ನಾನು ಈಗಲೂ ನನಗನ್ಸೋದು, ಯಾರೇ ಚಟುವಟಿಕೆಯಿಂದ ಕೆಲಸ ಮಾಡಿ ಸಮಾಜಕ್ಕೊಂದು ಎಂಟರ್ಟೈನ್ಮೆಂಟು, ಸಮಾಜಕ್ಕೊಂದು ನೆನಪನ್ನು ಬಿಟ್ಟು ಹೋಗ್ತಾರೆ, ಅವರದ್ದು ವಿದಾಯ ಆಗೋದಿಲ್ಲ. ಅದು ಅದು ಚಿರವಾದ ನೆನಪು, ಚಿರಸ್ಮರಣೆ ಅಂತ ಅದಕ್ಕೆ ಪ್ರಾಯಶಃ ಕರೀತಾರೆ. ಮತ್ತೊಮ್ಮೆ ಮಗದೊಮ್ಮೆ ಸರೋಜಮ್ಮ, ಹೋಗಿ ಬನ್ನಿ. ಸಾವಲ್ಲ, ಇದು ನಿಮ್ಮ ಹುಟ್ಟು. ನಮ್ಮ ನೆನಪುಗಳಲ್ಲಿ ಸದಾಕಾಲ ನೀವು ಜೀವಂತ ಅಂತ ಹೇಳ್ತೇನೆ. ನಮಸ್ಕಾರ, thank you.
ಚತುರ್ಭಾಷಾ ತಾರೆಯಾಗಿದ್ದಂಥ ಸರೋಜಮ್ಮ ಬಹು ಬೇಡಿಕೆಯ ನಟಿಯಾಗಿದ್ದರು ಆಗಿನ ಕಾಲದಲ್ಲಿ. ಅದರಲ್ಲೂ ಕೂಡ ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ತಮಿಳಿನಲ್ಲಿ ಬಹು ಬೇಡಿಕೆಯ ನಟಿಯಾಗಿ ಗುರುತಿಸ್ಕೊಂಡಿದ್ರು. ಅವರಿಗೆ ನಾಡೋಡಿ ಮಾನಾನ್ ಸಿನಿಮಾ ತಮಿಳಿನಲ್ಲಿ ಬಹಳ ಸಕ್ಸಸ್ ತಂದುಕೊಟ್ಟಂಥ ಸಿನಿಮಾ ಆಗಿತ್ತು. ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಪಾಂಡುರಂಗ ಮಹಾತ್ಯಂ ಚಿತ್ರದ ಮೂಲಕ ತೆಲುಗು ಇಂಡಸ್ಟ್ರಿಗೂ ಕೂಡ ಅಮ್ಮ ಕಾಲಿಟ್ರು.
ಯಾವ್ಯಾವ ಇಂಡಸ್ಟ್ರಿಯಲ್ಲಿ ಸಿನಿಮಾಗಳನ್ನು ಮಾಡಿದ್ರು ಎಲ್ಲ ಸಿನಿಮಾಗಳು ಕೂಡ ಅವರಿಗೆ ಖ್ಯಾತಿ ತಂದುಕೊಟ್ಟಿದೆ, ಸಕ್ಸಸ್ ತಂದುಕೊಟ್ಟಿದೆ. ಅಲ್ಲಿ ಎಲ್ಲ ಚಿತ್ರರಂಗಗಳಲ್ಲೂ ಕೂಡ ಅವರು ತಮ್ಮನ್ನು ತಾವು ಗುರುತಿಸ್ಕೊಂಡ್ರು. ತಮ್ಮದೇ ಆದಂಥ ಛಾಪನ್ನು ಮೂಡಿಸೋದ್ರ ಮೂಲಕ ಎಲ್ಲ ಚಿತ್ರರಂಗದಲ್ಲೂ ಕೂಡ ತಮ್ಮನ್ನು ತಾವು ಗುರುತಿಸ್ಕೊಂಡಿದ್ರು. ಅಂತಹ ಮಹಾನ್ ಧೀಮಂತ ನಟಿ, ಆಗಿನ ಕಾಲದಲ್ಲೇ ಕನ್ನಡದ ಲೇಡಿ ಸೂಪರ್ ಸ್ಟಾರ್ ಅಂತ ಗುರುತಿಸ್ಕೊಂಡಿದ್ದಂಥ ನಟಿ ಈಗ ನಿಧನರಾಗಿದ್ದಾರೆ. ಅವರ ಜೊತೆಗೆ ಯಾರ್ಯಾರಿಗೆ ಒಡನಾಟ ಇತ್ತು ಅವರೆಲ್ಲರೂ ಕೂಡ ತಮ್ಮ ತಮ್ಮ ಅಭಿಪ್ರಾಯ ಹಂಚ್ಕೊಳ್ತಾ ಇದ್ದಾರೆ, ಅವರ ಸಾಧನೆಯ ಬಗ್ಗೆ ಕೊಂಡಾಡ್ತಾ ಇದ್ದಾರೆ. ಕಲಾವಿದರಿಗೆ ಯಾವತ್ತೂ ಕೂಡ ಸಾವಿಲ್ಲ ಅಂತೇಳಿ ಈಗಾಗಲೇ ಯೋಗರಾಜ್ ಭಟ್ ಅವರು ಕೂಡ ಹೇಳಿದ್ದನ್ನು ನೀವು ಗಮನಿಸಿದ್ದೀರಾ. ಸಾವಿರದ ಒಂಬೈನೂರ ಎಪ್ಪತ್ತರವರೆಗೂ ಕೂಡ ತೆಲುಗು ಇಂಡಸ್ಟ್ರಿಯಲ್ಲಿ ಯಶಸ್ವಿ ನಟಿಯಾಗಿದ್ದರು ಅಮ್ಮ. ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಮದುವೆಯಾದ ನಂತರ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರವರೆಗೂ ತಮಿಳಿನಲ್ಲಿ ಬಹು ಬೇಡಿಕೆಯ ನಟಿಯಾಗಿ ಅವರು ಗುರುತಿಸ್ಕೊಂಡಿದ್ರು. ಸಾವಿರದ ಒಂಬೈನೂರ ಎಂಬತ್ತರವರೆಗೂ ಕನ್ನಡ ಮತ್ತು ತೆಲುಗಿನಲ್ಲಿ ಬಹು ಬೇಡಿಕೆಯ ನಟಿಯಾಗಿದ್ದರು. ಅಂದರೆ ಯಾವುದೇ ಸಿನಿಮಾ ಒಂದು ಹೊಸದಾಗಿ ಮಾಡಬೇಕು ಅಂದರೂ ಕೂಡ ಇವರ ಬಳಿ ಬಂದು ಕೇಳ್ತಾ ಇದ್ರು, ಕಾಲ್ ಶೀಟು ಅಥವಾ ಈ ಸಿನಿಮಾದಲ್ಲಿ ನೀವು ಮಾಡ್ತೀರಾ ಅಂತ ಕತೆ ಹೇ ಕತೆಯನ್ನು ಹಿಡ್ಕೊಂಡು ಬರ್ತಾ ಇದ್ರು. ಅಷ್ಟು ಬಹುಬೇಡಿಕೆಯ ನಟಿ ಇವರಾಗಿದ್ದರು. ನೂರ ಅರವತ್ತೊಂದು ಸಿನಿಮಾಗಳಲ್ಲಿ ಲೀಡ್ ರೋಲ್ನಲ್ಲಿ ನಟಿಸಿ ಗೆದ್ದಂಥ ನಟಿ ಸರೋಜಾ ಅಮ್ಮ. ಇನ್ನು ಸಾವಿರದ ಒಂಬೈನೂರ ಐವತ್ತೊಂಬತ್ತರಿಂದ ಬಾಲಿವುಡ್ನಲ್ಲೂ ಕೂಡ ತಮ್ಮ ಛಾಪನ್ನು ಮೂಡಿಸಿದ್ರು. ಆರು ಭಾಷೆಗಳಲ್ಲಿ ವಿವಿಧ ಸಿನಿಮಾಗಳಲ್ಲಿ ನಟಿಸಿದಂಥ ಅಮ್ಮ ನಿಧನರಾಗಿದ್ದಾರೆ. ನೂರ ಅರವತ್ತೊಂದು ಸಿನಿಮಾಗಳಲ್ಲೂ ಕೂಡ ನಟಿಯಾಗಿದ್ದರು. ಅಂದರೆ ಪೋಷಕ ನಟಿಯಲ್ಲ, ನೂರ ಅರವತ್ತೊಂದು ಸಿನಿಮಾಗಳಲ್ಲೂ ಕೂಡ ಲೀಡ್ ರೋಲ್ನಲ್ಲಿ ಅವರು ಅಭಿನಯಿಸಿದ್ರು. ಬಹಳ ಖ್ಯಾತಿಯನ್ನು ತಂದುಕೊಟ್ಟಿದ್ರು, ಕೀರ್ತಿಯನ್ನು ತಂದುಕೊಟ್ಟಿದ್ರು. ಮೊದಲನೇದಾಗಿ ಅವರು ಇಂಡಸ್ಟ್ರಿಗೆ ಕಾಲಿಡಬೇಕು ಅಥವಾ ಸಿನಿಮಾಗಳಲ್ಲಿ ಅಭಿನಯಿಸಬೇಕು ಅಂತ ಬಂದಾಗ ಅವರ ತಂದೆ ಪೊಲೀಸ್ ಅಧಿಕಾರಿಯಾದಂಥ ಭೈರಪ್ಪ ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ರಂತೆ. ಮೊದಲು ಮೊದಲು ಅಮ್ಮ ಬೇಡ ಅಂತ ಹೇಳ್ತಾ ಇದ್ರು. ಕೊನೆ ಕೊನೆಗೆ ಅವರು ಸ್ಲೀವ್ಲೆಸ್ ಡ್ರೆಸ್ ಹಾಕಬಾರ್ದು ಅಥವಾ ಸ್ವಿಮ್ ಸೂಟ್ ಹಾಕಬಾರ್ದು ಅಂತೇಳಿ ಕಂಡೀಷನ್ಸನ್ನು ಹಾಕಿ ಅವರನ್ನ ಚಿತ್ರರಂಗಕ್ಕೆ ಬಿಟ್ರಂತೆ. ಅಲ್ಲಿಂದ ಅಮ್ಮ ಹೇಳಿದಂಥ ಮಾತನ್ನೇ ಫಾಲೋ ಮಾಡ್ಕೊಂಡು ಬಂದರು ಅಮ್ಮ ಸರೋಜಾದೇವಿ ಅವರು. ಸ್ಲೀವ್ಲೆಸ್ ಡ್ರೆಸ್ ಆಗಲಿ ಅಥವಾ ಸ್ವಿಮ್ಮಿಂಗ್ ಸೂಟ್ನಲ್ಲಿ ಸಿನಿಮಾಗಳಲ್ಲಿ ಕಾಣಿಸ್ಕೊಳ್ತಾ ಇರಲಿಲ್ಲ ಅಮ್ಮ. ಎಸ್, ಅಮ್ಮ ನಿಧನರಾಗಿದ್ದಾರೆ. ಅವರ ಬಗ್ಗೆ ಮಾತನಾಡೋದಕ್ಕೆ ಅಂತ ವಿ ನಾಗೇಂದ್ರ ಅವರು ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ, ವಿ ನಾಗೇಂದ್ರ ಪ್ರಸಾದ್ ಮಾತಾಡ್ತೀನಿ.
ಹಾಂ ಸರ್ ನಮಸ್ತೆ.
ಹೇಳಿ ಹೇಳಿ ನಮಸ್ಕಾರ.
ನಿಜಕ್ಕೂ ಕೂಡ ಸರೋಜಮ್ಮ ಅವರ ನಿಧನ ಚಿತ್ರರಂಗಕ್ಕೆ ತುಂಬಲಾರದ ನಷ್ಟ. ಮತ್ತೊಂದು ಕಡೆ ಅವರು ತುಂಬು ಜೀವನವನ್ನ ನಿರ್ವಹಿಸಿದ್ರು ಅನ್ನೋದು ಪ್ರತಿಯೊಬ್ಬರಿಗೂ ಕೂಡ ಖುಷಿ. ಕಲಾವಿದರು ಅಂತ ಬಂದಾಗ ಯಾವತ್ತೂ ಕೂಡ ಅವರಿಗೆ ಸಾವಿಲ್ಲ. ಅವರ ಸಾಧನೆ, ಅವ್ರ ಜೊತೆಗೆ ನಿಮ್ಗಿದ್ದಂಥ ಒಡನಾಟದ ಬಗ್ಗೆ ಮಾತನಾಡೋದಾದ್ರೆ.
ಇಲ್ಲ, ನಮಗೇನು ಅಂತ ಹೆಚ್ಚು ಒಡನಾಟ ಇಲ್ಲ. ಆದರೆ ಅವರ ಅಮೃತ ಮಹೋತ್ಸವ ಮಾಡಿದಾಗ ಅವರ ಜೊತೆ ಒಂದಷ್ಟು ಅಂದರೆ ಅವ್ರನ್ನ ಕಾರ್ಯಕ್ರಮದಲ್ಲಿ ಜೋಡಿಸ್ಕೊಳ್ಳುವ ವಿಷಯದಲ್ಲಿ ಓಡಾಡಿದ್ದೆ ಮತ್ತು ಅವ್ರ ಜೊತೆ ಆ ಸಮಯದಲ್ಲಿ ಹೆಚ್ಚು ಓಡಾಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಅದರಾಚೆಗೆ ಅವರು ಅನೇಕ ಹಿಂದೆ ಇತ್ತೀಚೆಗೆ ಬಹಳ ಕಡಿಮೆ ಮಾಡಿದ್ರು ಕಾರ್ಯಕ್ರಮಗಳಿಗೆ ಬರುವಂಥದ್ದು.
ಹ್ಮ್ ಹ್ಮ್
ನಮಗೆ ಅವರೆಲ್ಲ ಒಂದು ವಿಸ್ಮಯ.
ಹ್ಮ್
ನಮಗೆ ಅಂತ ಹಿರಿಯ ಕಲಾವಿದೆ, ಅದು ಕನ್ನಡ ಮಾತ್ರ ಅಲ್ಲ, ತಮಿಳು, ತೆಲುಗು, ಹಿಂದಿ ಎಲ್ಲ ಭಾಷೆಯಲ್ಲಿಯೂ ಅತಿರಥ ಮಹಾರಥರ ಜೊತೆ ಅಭಿನಯ ಮಾಡಿರುವಂತಹ ಕಲಾವಿದರು.
ಹ್ಮ್ ಹ್ಮ್ ಹ್ಮ್
ವಿಶೇಷವಾಗಿ ನಮ್ಮ ನಮ್ಮ ಕನ್ನಡಿಗರು ಮತ್ತು ಅಣ್ಣವ್ರ ಜೊತೆ ಅವರು ಅಭಿನಯ ಮಾಡಿರುವಂಥ ಪಾತ್ರಗಳನ್ನ ಮರೀಲಿಕ್ಕೆ ಸಾಧ್ಯ ಇಲ್ಲ. ಒಂದು ಒಂದು ರೀತಿ ಅವರು ಈ ಸಿನಿಮಾದ ಬಹುತೇಕ ಹಿಂದಿನ ಆ ಕಾಲಘಟ್ಟಕ್ಕೂ ಮತ್ತು ಈಗಿನ ಜನ್ರೇಷನ್ಗೂ ಮಧ್ಯೆ ಒಂದು ರೀತಿ ನಮಗೊಂದು ದಂತಕಥೆಯಾಗಿ ಇದ್ದಂಥವ್ರು.
ಹ್ಮ್ ಹ್ಮ್
ಅಂದ್ರೆ ಒಂದು ರೀತಿ ಶಾಕ್ ಆಗುತ್ತೆ.
ಓಕೆ,
ಆದ್ರೆ ತುಂಬು ಜೀವನ ನಡೆಸಿದ್ರು.
thank you sir. Vijay Raghavendra ಅವರಿದ್ದಾರೆ ನಮ್ಮ ಜೊತೆ ಮಾತನಾಡೋದಕ್ಕೆ ಫೋನ್ ಸಂಪರ್ಕದಲ್ಲಿ. ಸರ್ ನಮಸ್ತೆ. ಸರ್ ಕೇಳಿಸ್ತಿದ್ಯಾ?
ಕೇಳಿಸಿದಮ್ಮ.
ಸರೋಜಮ್ಮ ಅವರನ್ನ ನೀವು ಕಂಡಂತೆ ಹೇಳೋದಾದ್ರೆ, ಅವ್ರ ಬಗ್ಗೆ ಮಾತನಾಡೋದಾದ್ರೆ ಸರ್.
ಸರೋಜಮ್ಮ ನಾವು ಕಂಡಂತೆ ಅಂತ ಕೇಳಿದ್ರೆ ಅದು ನಾವು ಬಹಳ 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 ಕಿರಿಯರು.
ಹ್ಮ್ ಹ್ಮ್
ಆದ್ರೆ ಅವ್ರ ಸಿನಿಮಾಗಳನ್ನ ಆ, ನೋಡಿ ಬೆಳೆದವರು.
ಹ್ಮ್
ಏನೋ ಅದೃಷ್ಟ ಅಂತ ಕಾಣುತ್ತೆ, ಅವ್ರ ಜೊತೆ ಕೆಲವು ಸಮಯಗಳನ್ನ ಕಳೆಯುವಂತ ಅವಕಾಶ ನಮಗ್ ಸಿಕ್ತು.
ಹ್ಮ್ ಹ್ಮ್
ಆ, ನನಗೆ ಸರೋಜಮ್ಮ ಅವ್ರ ಬಗ್ಗೆ ಒಂದು ಬಹಳ ಖುಷಿಯಾದ ನೆನಪೇನಪ್ಪಾ ಅಂತ ಹೇಳಿದ್ರೆ, ನಾನು ಬಿಗ್ ಎಫ್ ಎಂ ಅಲ್ಲಿ ಒಂದು ಶೋ ಮಾಡ್ತಿದ್ದೆ, ನೆನಪಿನ ಇಡಿಯಟ್ ಬಾಕ್ಸ್ ಅಂತ,
ಹ್ಮ್ ಹ್ಮ್ ಹ್ಮ್
ರೇಡಿಯೋದಲ್ಲಿ. ಸೊ ಹಳೆ ನೆನಪಿನ ಕಥೆಗಳಿಂದ ನಾನು ನರೇಟ್ ಮಾಡ್ತಾ ಇದ್ದೆ. ಅದನ್ನ ಕೇಳಿ ಒಂದಿನ ನನಗೆ ರಾತ್ರಿ ಹತ್ತುವರೆ ಹತ್ತು ಮುಕ್ಕಾಲಲ್ಲಿ ಫೋನ್ ಮಾಡಿದ್ರು ಅಮ್ಮ, ಯಾರ ಕೈಲೋ ನಂಬರ್ ಇಸ್ಕೊಂಡ್ರು.
ಹ್ಮ್ ಹ್ಮ್
ಅವರು ಬಹಳ ಪ್ರೀತಿಯಿಂದ ಬಹಳ ಎನ್ಕರೇಜಿಂಗ್ ಆಗಿ, ನೀನು ಬಹಳ ಚೆನ್ನಾಗಿ ನಡ್ಸ್ಕೊಡ್ತೀಯಪ್ಪ, ನೀನ್ ಬಹಳ ಚೆನ್ನಾಗಿ ನಿನ್ನ ವಾಯ್ಸ್ ಕೇಳಕ್ ಬಹಳ ಖುಷಿ ಆಗುತ್ತೆ, ನಿನ್ನ ಭಾಷೆ ಚಂದ, ಹಾಗೆ ಹೀಗೆ ಅಂತ ಹೇಳಿದಾಗ ನಮ್ಗೆ ಒಂದು ದೊಡ್ಡ ಆಶೀರ್ವಾದ ಸಿಕ್ಕದಂಗೆ ಆಗುತ್ತೆ ನಮ್ಗೆ.
ಹ್ಮ್ ಹ್ಮ್
ಅದನ್ನ ನಾನು ಖಂಡಿತ ಮರೆಯೋ ಹಾಗಿಲ್ಲ. ಆಮೇಲೆ ಕುಟುಂಬ, ನಮ್ಮ ಕುಟುಂಬಕ್ಕೆ ಬಹಳ ಹತ್ತಿರವಾಗಿದ್ರು.
ಹ್ಮ್ ಹ್ಮ್
ಅದೇ ನಮ್ಮ ಅದೃಷ್ಟ ಅಂತ ಅನ್ಸುತ್ತಮ್ಮ.
ಹ್ಮ್. ನೀವು ಅವ್ರನ್ನ ಕೊನೆಯದಾಗಿ ಯಾವಾಗ ನೋಡಿದ್ದು ಸರ್?
ಅಮ್ಮ, ಕೊನೆಯದಾಗಿ ಸರೋಜ ಅಮ್ಮ ಅವ್ರನ್ನ ನಾನು ಯಾವುದೋ ಒಂದು ಸಿನಿಮಾ ಇವೆಂಟ್ ಅಲ್ಲೇ ಒಂದ್ಸಲ ನೋಡಿದ್ ನೆನಪು. ಆದ್ರೆ ಯಾವಾಗ ಅಂತ ನನಗೆ ಬಹಳ ಕ್ಲಿಯರ್ ಆಗಿ ಹೇಳಕ್ ಬರ್ತಿಲ್ಲ.
ಹ್ಮ್ ಹ್ಮ್
ಆದ್ರೆ ಸುಮಾರು ದಿವಸ ಆಗಿತ್ತಮ್ಮ ಸರೋಜಮ್ಮ ಅವ್ರನ್ನ ನೋಡಿ.
ಹ್ಮ್ ಹ್ಮ್ ಅನಾರೋಗ್ಯ ಸಮಸ್ಯೆ ಇದೆ ಅಂತ ಗೊತ್ತಾಗಿತ್ತಾ, ಹೇಳಿದ್ರಾ?
ಇಲ್ಲ, ನಂಗೆ ಗೊತ್ತಿರ್ಲಿಲ್ಲಮ್ಮ.
ಹ್ಮ್ ಹ್ಮ್ ಇವತ್ತು ಹೋಗ್ತಾ ಇದ್ದೀರಾ ಸರ್
ಅಮ್ಮ, ನಾನಿವತ್ತು ಊರಲ್ಲಿಲ್ಲ, ಸೊ ಇದ್ದಿದ್ರೆ ನಾನು ಖಂಡಿತ ಹೋಗ್ತಾ ಇದ್ದೆಮ್ಮ.
ಅಂತಿಮ ದರ್ಶನಕ್ಕೆ? ಹ್ಮ್ ಹೌದಾ?
ಹಾ,
Okay sir, T V five ಜೊತೆ ಮಾತನಾಡಿದ್ದಕ್ಕೆ ಧನ್ಯವಾದ.
ಧನ್ಯವಾದ.
ಎಸ್ ನೋಡಿ, ಬಹುಭಾಷೆಗಳಲ್ಲಿ ನಟಿಸಿ ಜನರ ಮನವನ್ನು ಗೆದ್ದಂಥ ನಟಿ ಸರೋಜಮ್ಮ ಅವರ ಬಗ್ಗೆ ಒಬ್ಬೊಬ್ಬರ ಮಾತುಗಳು ಕೂಡ ಎಷ್ಟು ಪಾಸಿಟಿವ್ ಆಗಿದ್ದಾವೆ ಅಂತ. ತುಂಬು ಜೀವನವನ್ನು ನಡೆಸಿದವರು, ಯಾವಾಗಲೂ ಕೂಡ ಆ್ಯಕ್ಟಿವ್ ಆಗಿರ್ತಾ ಇದ್ರು. ಆದರೆ ಈಗ ಕೊನೆಯದಾಗಿ ನಟ ಸಾರ್ವಭೌಮ ನಂತರದಲ್ಲಿ ಮತ್ತೆ ಸಿನಿಮಾಗಳಲ್ಲಿ ಗುರುತಿಸ್ಕೊಂಡಿರಲಿಲ್ಲ. ಕಾರಣ ವಯಸ್ಸು, ಶರೀರ, ಎಲ್ಲ ಕೆಲಸಗಳನ್ನು ಎಲ್ಲ ವಯಸ್ಸಲ್ಲೂ ಕೂಡ ಮಾಡೋದಕ್ಕಾಗಲ್ಲ. ಆದರೆ ಅವ್ರು ಮಾಡಿದಂಥ ಆ ಸಿನಿಮಾಗಳಿದೆಯಲ್ಲ, ಹಿಟ್ಟು ಕೊಟ್ಟಂಥ ಸಿನಿಮಾಗಳು, ಕಂಟಿನ್ಯೂಸ್ ಆಗಿ ನೂರ ಅರವತ್ತೊಂದು ಸಿನಿಮಾಗಳನ್ನು ಮಾಡೋದು ಅಂದರೆ, ಅದು ಕೂಡ ನಟಿಯಾಗಿಯೇ ಮಾಡೋದು ಅಂದರೆ ಸುಲಭದ ಮಾತಲ್ಲ. ಈ ಸಿನಿಮಾಗಳ ಮೂಲಕ ಇಡೀ ಬೇರೆ ಬೇರೆ ರಾಜ್ಯಗಳಲ್ಲಿ ಚಿತ್ರರಂಗದಲ್ಲಿ ಛಾಪು ಮೂಡಿಸಿದಂಥ ಸರೋಜಮ್ಮ ನಿಧನರಾಗಿದ್ದು, ಅವರ ಬಗ್ಗೆ ಅನೇಕರು ತಮ್ಮ ತಮ್ಮ ಒಡನಾಟದ ಬಗ್ಗೆ ಇರ್ಬೋದು, ಅವರು ಕಂಡಂಥದ್ದು ಅಥವಾ ಅವ್ರ ಜೊತೆಗೆ ಯಾವುದೋ ಒಂದು ಅನುಭವ, ಅವರನ್ನು ಭೇಟಿಯಾದಂಥ ಸಂದರ್ಭದಲ್ಲಿ, ಮಾತನಾಡಿದಂಥ ಸಂದರ್ಭದಲ್ಲಿ ಅವರು ಬಹಳ ಅದು ಪ್ರೋತ್ಸಾಹ ಕೊಡೋ ರೀತಿಯಾಗಿ ಚೈತನ್ಯಯುತವಾಗಿ ಮಾತನಾಡ್ತಾ ಇದ್ದಿದ್ದು, ಇಂತಹ ಒಂದಷ್ಟು ಅನುಭವಗಳನ್ನು ಹಂಚ್ಕೊಳ್ತಾ ಇದ್ದಾರೆ. ಯೋಗರಾಜ್ ಭಟ್ ಅವರು ಕೂಡ ಅದನ್ನೇ ಹೇಳ್ತಾ ಇದ್ರು. ಬಹಳ ಆ್ಯಕ್ಟಿವ್ ಆಗಿರ್ತಾ ಇದ್ರು ಅವರು, ತುಂಬು ಜೀವನವನ್ನು ನಡೆಸಿದ್ದಾರೆ, ಹೋಗಿ ಬನ್ನಿ ಅಂತೇಳಿ, ಮತ್ತೆ ಕಲಾವಿದರಾಗಿಯೇ ಹುಟ್ಟಿ ಅಂತೇಳಿ ಉಪೇಂದ್ರ ಅವ್ರು ಹೇಳ್ತಾ ಇದ್ರು. ನೀವು ಗಮನಿಸಿದ್ದೀರಿ, ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಅವರ ನಮ್ಮ ನಂಟು ಬಹಳ ಚೆನ್ನಾಗಿತ್ತು ಅಂತ ಜಗ್ಗೇಶ್ ಅವ್ರು ಹೇಳ್ತಾ ಇದ್ರು. ಅವರ ಬಹಳ ಸರಳವಾಗಿ ಇರ್ತಾ ಇದ್ರು, ಜೊತೆಗೆ ಅವರ ಅಭಿನಯ ಏನಿದೆ ಪ್ರತಿಯೊಬ್ಬರನ್ನು ಕೂಡ ಅಟ್ರ್ಯಾಕ್ಟ್ ಮಾಡ್ತಾ ಇತ್ತು. ಅಷ್ಟೊಂದು ಸಿನಿಮಾ ಆಫರ್ಗಳು ಅವರಿಗೆ ತಮಿಳು, ತೆಲುಗು, ಕನ್ನಡ, ಹಿಂದಿ ಭಾಷೆಯಲ್ಲಿ ಕೂಡ ಅವ್ರಿಗೆ ಬರ್ತಾ ಇದ್ವು. ಆಗಿನ ಕಾಲದಲ್ಲಿನೇ ನೂರ ಅರವತ್ತೊಂದು ಸಿನಿಮಾಗಳನ್ನು ನಿರಂತರವಾಗಿ ಮಾಡೋದು, ನಿರಂತರವಾಗಿ ಸಿನಿಮಾಗಳಲ್ಲಿ ಬ್ಯುಸಿ ಆಗಿರೋದು ಅಂದರೆ ಸುಲಭದ ಮಾತಲ್ಲ. ಬಟ್ ಈಗ ಅಂತೂ ಅದು ಬಹಳ ಕಷ್ಟ. ಯಾಕೆಂದರೆ ಈಗ ಪೈಪೋಟಿ ಜಾಸ್ತಿ ಇದೆ, ನಟ ನಟಿಯರು ಅಂತ ಬಂದಾಗ ಬಹಳ ಜನರು ಸಿಗ್ತಾರೆ, ಅವಕಾಶಗಳು ಕಮ್ಮಿ ಅಂತಾರೆ. ಅವಕಾಶಗಳು ಸಿಕ್ಕ ಅವಕಾಶಗಳನ್ನ ಹೆಚ್ಚಾಗಿ ಕೆಲವರು ಸದುಪಯೋಗ ಪಡಿಸ್ಕೊಳ್ಳಲ್ಲ, ಇನ್ನು ಕೆಲವರು ಸಿನಿಮಾಗಳು ಹಿಟ್ಟಾಗಲ್ಲ, ಅಥವಾ ಕಂಟಿನ್ಯೂಸ್ ಆಗಿ ಸಿನಿಮಾಗಳ ಆಫರ್ ಸಿಗೋದು ಕಡಿಮೆ. ಅಂದರೆ ಅಷ್ಟು ನಟ ನಟಿಯರು ಈಗ ಗಲ್ಲಿ ಗಲ್ಲಿಯಲ್ಲೂ ಕೂಡ ಸಿಗ್ತಾರೆ. ಬಟ್ ಆಗಿನ ಕಾಲ ಅಂತ ಇದೆಯಲ್ಲ, ಉಪೇಂದ್ರ ಅವರು ಹೇಳ್ದಂಗೆ ಗೋಲ್ಡನ್ ಡೈಮಂಡ್ ಎರ ಅದು. ಆ ಸಮಯದಲ್ಲಿ ಮಿಂಚಿದಂಥ ನಟಿ ಅಭಿನಯ ಸರಸ್ವತಿ ಸರೋಜಮ್ಮ. ಕಲ್ಯಾಣ್ ಕುಮಾರ್ ಅವರ ಜೊತೆ, ಉದಯ್ ಕುಮಾರ್ ಅವರ ಜೊತೆ, ರಾಜ್ಕುಮಾರ್ ಅವರ ಜೊತೆ, ಜೊತೆಗೆ ಹಿಂದಿ ಚಿತ್ರರಂಗದಲ್ಲೂ ಕೂಡ ಬೇರೆ ಬೇರೆ ದಿಗ್ಗಜ ನಟರ ಜೊತೆ, ತೆಲುಗು ತಮಿಳು ಚಿತ್ರರಂಗದಲ್ಲೂ ಕೂಡ ದಿಗ್ಗಜ ನಟರ ಜೊತೆ ನಟಿಸಿದ್ದಂಥ ಅಮ್ಮ ಸರೋಜಮ್ಮ ಇನ್ನಿಲ್ಲ. ಆದರೆ ಅವರ ಅಭಿನಯವನ್ನು ಪ್ರತಿಯೊಬ್ಬರೂ ಕೂಡ, ಅಂದರೆ ನಟರಾಗಬೇಕು, ನಟಿ ಆಗಬೇಕು ಅಂತ ಅಂದ್ಕೊಂಡಿರೋರು ಏನಿರ್ತಾರೆ, ಅವರ ಅಭಿನಯಕ್ಕೆ ಅಭಿಮಾನಿ ಆಗೋದ್ರಲ್ಲಿ ಯಾವುದೇ ಅನುಮಾನಗಳಿಲ್ಲ. ಯಾವತ್ತೂ ಕೂಡ ಅವರು ಕೊಟ್ಟಂಥ ಸೇವೆ, ಕೊಟ್ಟಂಥ ಸಿನಿಮಾಗಳು ಜೀವಂತವಾಗಿಯೇ ಇರ್ತವೆ. ಒಬ್ಬ ನಟ ಆಗಲಿ ನಟಿ ಆಗಲಿ ಈ ರೀತಿಯಾಗಿ ಹಿಟ್ ಸಿನಿಮಾಗಳನ್ನು ಕೊಟ್ಟರು ಅಥವಾ ನಿರಂತರವಾಗಿ ಸಿನಿಮಾ ಇಂಡಸ್ಟ್ರಿಯಲ್ಲಿ ಬ್ಯುಸಿ ಆಗಿದ್ದಾರೆ ಅಂದ ಮಾತ್ರಕ್ಕೆ ಹಮ್ಮು ಬಿಮ್ಮು ತೋರಿಸಬಾರ್ದು ಅನ್ನೋದಕ್ಕೆ, ಹಮ್ಮು ಬಿಮ್ಮು ಇಲ್ಲದೆ ಯಾವ ರೀತಿ ನಡ್ಕೊಳ್ಬೇಕು ಅನ್ನೋದಕ್ಕೆ, ಎಷ್ಟು ಸೌಮ್ಯವಾಗಿರಬೇಕು, ಯಾವಾಗಲೂ ಎಷ್ಟು ಯಾರೇ ಬಂದ್ರೂ ಕೂಡ, ಎಷ್ಟೇ ಸಿನಿಮಾಗಳು ಹಿಟ್ಟಾಗಿದ್ರೂ ಕೂಡ ಅವ್ರ ಜೊತೆ ಹೆಂಗೆ ನಡ್ಕೊಳ್ಬೇಕು ಅನ್ನೋದಕ್ಕೆ ಒಂದು ಒಳ್ಳೆ ಬೆಸ್ಟ್ ಎಕ್ಸಾಂಪಲ್ ಅಂದರೆ ಅದು ಸರೋಜಮ್ಮ.